ನಮಸ್ಕಾರ, ನೀವು ನೋಡ್ತಿದ್ದೀರಾ ಫ್ರೀಡಂ ಟಿವಿ, ನಾನು ಕಾವ್ಯ ಹೆಗಡೆ. ಬಿಡಿಎ ಇಂಜಿನಿಯರ್ಗೆ ಖಾಸಗಿ ವ್ಯಕ್ತಿಗಳಿಂದ ಬ್ಲಾಕ್ ಮೇಲ್, ಲಕ್ಷ ಲಕ್ಷ ಹಣ ನೀಡುವಂತೆ ಎಇ, ಎಇಇ, ಇಇಗಳಿಗೆ ಡಿಮ್ಯಾಂಡ್. ಕೆಂಪೇಗೌಡ ಲೇಔಟ್ ಇಂಜಿನಿಯರ್ಗಳ ಬಳಿ ಹಣಕ್ಕಾಗಿ ಬೇಡಿಕೆ, ಇಂಜಿನಿಯರ್ಗಳಿಗೆ ಧಮಕಿ ಹಾಕಿ ಹಣ ವಸೂಲಿ ಆರೋಪ. ಕಳಪೆ ಕಾಮಗಾರಿಕೆಗಾಗಿ ಕಳಪೆ ಕಾಮಗಾರಿಕೆ ಮಾಡ್ತಿದ್ದಾರೆ ಅಂತ ಹೇಳಿ ಆರೋಪಿಸಿ ವಸೂಲಿಯನ್ನ ಮಾಡಿದ್ದಾರೆ. ಪ್ರಾಧಿಕಾರದ ಎಲ್ಲಾ ಇಂಜಿನಿಯರ್ಗಳ ಬಳಿ ಇದೇ ವ್ಯಕ್ತಿಗಳಿಂದ ಬೇಡಿಕೆ. ಪ್ರತಿ ಕಾಮಗಾರಿಕೆಯ ಹಣದಲ್ಲಿ ಶೇಕಡ ಹತ್ತರಷ್ಟು ಹಣಕ್ಕೆ ಬೇಡಿಕೆ. ಹಣ ನೀಡಿಲ್ಲ ಅಂದ್ರೆ ಲೋಕಾಯುಕ್ತಕ್ಕೆ ದೂರು ನೀಡುವೆ ಅಂತ ಹೇಳಿ ಬೆದರಿಕೆ. ಇಪ್ಪತ್ತೇಳು ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟ ಖತರ್ನಾಕ್ ದಂಡೆಕೋರರು. ಜೊತೆಗೆ ರಾಮನಗರದಲ್ಲಿ ಒಂದು ಮನೆ ನಿರ್ಮಿಸಿಕೊಡುವಂತೆ ಬೇಡಿಕೆ. ಕಾರ್ಯಪಾಲಕ ಇಂಜಿನಿಯರ್ ಸಿಎನ್ ಅಶೋಕ್ ದೂರನ್ನ ನೀಡಿದ್ದಾರೆ. ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ವಸೂಲಿಕೋರನ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್. ಶರತ್ ಬಾಬು ಗುರುಮೂರ್ತಿ ವಿರುದ್ಧ ಎಫ್ಐಆರ್ ದಾಖಲು. ಎಸ್, ಈ ಸ್ಟೋರಿಯನ್ನ ಕೇಳಿದ್ರೆ ನೀವು ನಿಜಕ್ಕೂ ಕೂಡ ಬೆಚ್ಚಿ ಬೀಳ್ತೀರಾ. ಬೆಂಗಳೂರು ಪ್ರಾಧಿಕಾರ ಅಭಿವೃದ್ಧಿ ಪ್ರಾಧಿಕಾರ ನಾಡಪ್ರಭು ಕೆಂಪೇಗೌಡ ಅವರ ಬಡಾವಣೆ ವಿಭಾಗದ ಕಾರ್ಯಪಾಲಕ ಇಂಜಿನಿಯರ್ ಅವರಿಂದ ಬರೋಬ್ಬರಿ ಹಣ ವಸೂಲಿ ಮಾಡಲಾಗ್ತಾ ಇದೆ. ಇದಕ್ಕೆ ಯತ್ನ ಕೂಡ ನಡೆಸಿದ್ದಾರೆ. ಆರೋಪದ ಅಡಿ ಅವರನ್ನ ಅಂದ್ರೆ ಆ ಹಣ ವಸೂಲಿ ಯತ್ನಿಸಿದಂತಹ ಆರೋಪದ ಅಡಿ ಇಬ್ಬರು ಇಬ್ಬರ ವಿರುದ್ಧ ಕೆಂಗೇರಿ ಠಾಣೆಯಲ್ಲಿ ದೂರು ದಾಖಲೆ ಆಗಿದೆ. ಕಾರ್ಯಪಾಲ ಇಂಜಿನಿಯರ್ ಸಿಎನ್ ಅಶೋಕ್ ಅವರ ದೂರಿನ ಮೇರೆಗೆ ಶರತ್ ಬಾಬು ಹಂಗೆ ಗುರುಮೂರ್ತಿ ಎಂಬಾತನನ್ನ ಪೊಲೀಸರು ಹುಡುಕ್ ಅಂದ್ರೆ ಎಫ್ಐಆರ್ ಮಾಡಿದ್ದಾರೆ. ಎಸ್, ಬಿಡಿಎ ಇಂಜಿನಿಯರ್ಗಳ ಖಾಸಗಿ ವ್ಯಕ್ತಿಗಳಿಂದ ಬ್ಲ್ಯಾಕ್ ಮೇಲ್ ಕೂಡ ನಡೀತಾ ಇದೆ. ಲಕ್ಷ ಲಕ್ಷ ಹಣ ನೀಡುವಂತೆ ಎಇ, ಎಇಇ, ಇಇಗಳಿಗೆ ಡಿಮ್ಯಾಂಡ್ ಕೂಡ ಮಾಡಲಾಗ್ತಾ ಇದೆ. ಕೆಂಪೇಗೌಡ ಲೇಔಟ್ ಇಂಜಿನಿಯರ್ಗಳ ಬಳಿ ಹಣಕ್ಕಾಗಿ ಬೇಡಿಕೆ. ಇಂಜಿನಿಯರ್ಗಳ ದ ಇಂಜಿನಿಯರ್ಗಳಿಗೆ ಧಮಕಿ ಹಾಕಿ ಹಣವನ್ನ ವಸೂಲಿ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಕಳಪೆ ಕಾಮಗಾರಿಕೆ ಮಾಡ್ತಾ ಇದ್ದಾರೆ ಎನ್ನುವಂತಹ ಆರೋಪವನ್ನ ಮಾಡಿ ವಸೂಲಿ ಕೂಡ ಮಾಡಲಾಗ್ತಾ ಇದೆ. ಪ್ರಾಧಿಕಾರದ ಎಲ್ಲ ಇಂಜಿನಿಯರ್ಗಳ ಬಳಿ ಇದೇ ರೀತಿ ಇದೇ ವ್ಯಕ್ತಿ ಬೇಡಿಕೆಯನ್ನ ಇಡ್ತಾ ಇದ್ದಂತೆ. ಪ್ರತಿ ಕಾಮಗಾರಿಕೆಯ ಹಣದಲ್ಲಿ ಶೇಕಡ ಹತ್ತರಷ್ಟು ಹಣವನ್ನ ಬೇಡಿಕೆ ಮಾಡ್ತಾ ಇದ್ನಂತೆ. ಹಣ ನೀಡಿಲ್ಲ ಅಂತಂದ್ರೆ ಲೋಕಾಯುಕ್ತಕ್ಕೆ ದೂರನ್ನ ಕೊಡ್ತೀನಿ ಅಂತ ಹೇಳಿ ಬೆದರಿಕೆ ಕೊಡ್ತಾ ಇದ್ನಂತೆ. ಇಪ್ಪತ್ತೇಳು ಲಕ್ಷ ಹಣಕ್ಕಾಗಿ ಬೇಡಿಕೆಯನ್ನ ಇಟ್ಟಿದ್ನಂತೆ. ಖತರ್ನಾಕ್ ದಂಡೆಕೋರನನ್ನ ಹೆಡೆಮುರಿ ಕಟ್ಟಬೇಕು ಅಂತ ಹೇಳಿ ಇಂಜಿನಿಯರ್ ಯೋಚನೆ ಮಾಡ್ತಾರೆ. ಹಾಗೆ ಆ ಖತರ್ನಾಕ್ ದಂಡೆಕೋರ ಏನ್ ಮಾಡ್ತಿದ್ರಂತೆ ಅಂತಂದ್ರೆ, ರಾಮನಗರದಲ್ಲಿ ಒಂದು ಮನೆ ನಿರ್ಮಾಣ ಮಾಡಿಕೊಡು ಅಂತ ಹೇಳಿ ಬೇಡಿಕೆಯನ್ನ ಕೂಡ ಇಡ್ತಿದ್ನಂತೆ. ಕಾರ್ಯಪಾಲಕ engineer C N Ashok Kumar Ashok ಅವರು ದೂರನ್ನ ನೀಡಿದ್ದಾರೆ. ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ಈ ಒಬ್ಬ ವಸೂಲಿಕೋರನ ಮೇಲೆ ಫುಲ್ ಕಂಪ್ಲೇಂಟ್ ಅನ್ನ ದಾಖಲೆ ಮಾಡಿದ್ದಾರೆ. ಶರತ್ ಬಾಬು, ಗುರುಮೂರ್ತಿ ಅಂತ ಇಬ್ಬರ ಮೇಲೆ ಎಫ್ಐಆರ್ ಕೂಡ ದಾಖಲೆಯಾಗಿದೆ. ಇನ್ನು ಕಾದ್ ನೋಡ್ಬೇಕಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.